ನಮಸ್ಕಾರ. ಕೆಲವರೆಲ್ಲ ಆಹಾರ ಪದ್ಧತಿ ಕ್ರಮ ಯಾವ ರೀತಿ ಇರಬೇಕು ಅಂತೇಳ್ಬಿಟ್ಟು ಸುಮಾರು ಸರಿ ಕೇಳ್ತಾನೆ ಇರ್ತಾರೆ. ನಾನು ಕೆಲವೊಂದು ವೀಡಿಯೋಸ್ಗಳಲ್ಲೆಲ್ಲ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಮತ್ತು ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ. ನೋಡಿ, ಬೆಳಗ್ಗೆ ಎದ್ದ ತಕ್ಷಣ ನೀರನ್ನು ಕುಡಿಬೇಕು. ನಮ್ಮದು ನಿತ್ಯ ಕರ್ಮ ಏನಿದೆಯೋ ಅದನ್ನು ಮುಗಿಸ್ಕೊಂಡು ಫ್ರೆಶ್ ಅಪ್ ಆದ ನಂತರ ನಾನು ಗಂಜಿ ಪೌಡ್ರನ್ನ ಕೊಟ್ಟಿರ್ತೀನಿ. ಅದನ್ನು ನೀವು ಸೇವನೆ ಮಾಡೋದ್ರಿಂದ ನಿಮಗೆ ಹೆಲ್ತ್ ಬೆನಿಫಿಟ್ ತುಂಬ ಚೆನ್ನಾಗಿರುತ್ತೆ. ಆ ಗಂಜಿ ಪೌಡ್ರಲ್ಲಿ ಸುಮಾರು ರೀತಿಯಾಗಿರ್ತಕ್ಕಂತಹ ಕೆಲವೊಂದು ಗಿಡಮೂಲಿಕೆ ಆಗಿರ್ಬೋದು, ಬೇಳೆಕಾಳುಗಳಾಗಿರ್ಬೋದು, ಮೊಳಕೆ ಕಟ್ಟಿದಾಗಿರ್ಬೋದು, ಇದೆಲ್ಲ ಸುಮಾರು ಎಲ್ಲ ಮಿಕ್ಸ್ ಆಗಿರುತ್ತೆ. ಜೊತೆಗೆ ಒಂದು ಪ್ರೋಗ್ರಾಮ್ ಮಾಡಿನೂ ಕೂಡ ನಾನು ಕೊಡ್ತೀನಿ, ಅಂದರೆ ಪ್ರಾರ್ಥನೆಯನ್ನು ಮಾಡಿ ಕೊಟ್ಟಿರ್ತೀನಿ. ಮತ್ತು ಇನ್ನೊಂದು, ಮಧ್ಯಾಹ್ನ ಸ್ವಲ್ಪ ರೈಸು ಕಡಿಮೆ ತಿನ್ನಬೇಕು. ಮಧ್ಯಾಹ್ನದ ಊಟ ತುಂಬ ಚೆನ್ನಾಗಿರಬೇಕು, ಅದರಲ್ಲಿ ರೈಸು ಸ್ವಲ್ಪ ಕಡಿಮೆ ತೆಗೆದುಕೊಳ್ಬೇಕು. ಮುದ್ದೆ, ಚಪಾತಿ, ಸೌತೆಕಾಯಿ ಮತ್ತು ಕ್ಯಾರೆಟು, ಮೊಳಕೆ ಕಾಳು, ಇದು ಕೋಸಂಬರಿನ ಮಾಡ್ಕೊಂಡಾದ್ರೂ ಸೈಡಿಗೆ ನೀವು ತಿನ್ಬೋದು ಕೋಸಂಬರಿ. ಮತ್ತು ಸೊಪ್ಪಿನ ಜ್ಯೂಸನ್ನು ಕೂಡ ಇದ್ರ ಜೊತೆಯಲ್ಲಿ ತೊಗೋಬೋದು ಮಧ್ಯಾಹ್ನದ ಊಟಕ್ಕೆ. ಮತ್ತು ಸಂಜೆ ಟೈಮಲ್ಲಿ ನಾವು ಸ್ನ್ಯಾಕ್ಸ್ ಅಂತೇಳಿ ತೊಗೊತೀವಲ್ಲ, ಬೋಂಡಾ, ಬಜ್ಜಿ, ಅದ್ರ ಬದಲು ನಾವು ಗಂಜಿ ಪೌಡ್ರಿಂದ ನೀರು ದೋಸೆ ಮಾಡ್ಕೋಬಹುದು, ಅಥವಾ ಮಾಮೂಲಿ ನೀರು ದೋಸೆನಾದ್ರೂ ಕಾಯಿ ದೋಸೆ ಅಂತಾರಲ್ಲ ಅದನ್ನಾದರೂ ಮಾಡ್ಕೋಬೋದು. ತಿಳಿ ಉಪ್ಪಿಟ್ಟು ಮತ್ತು ಡ್ರೈ ಫ್ರೂಟ್ಸು ಮಿಟ್ಟ ಅಂತೇಳಿ, ಈಗ ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿ ಮಿಟ್ಟ ಅಂತೇಳಿ ಮಾಡ್ತಾರೆ, ಅದನ್ನು ಕೂಡ ಅಷ್ಟೇ ಹೆಲ್ತಿಗೆ ತುಂಬ ಬೆನಿಫಿಟ್ ಇದೆ, ಅದನ್ನು ಕೂಡ ನಾವು ತಗೋಬಹುದು. ಆನಂತರ ರಾತ್ರಿ ಸಮಯದಲ್ಲಿ ಊಟನ ಸ್ವಲ್ಪ ಆದಷ್ಟು ಕಡಿಮೆ ಮಾಡಬೇಕು. ಮತ್ತು ಊಟ ಮಾಡಿದಾದಮೇಲೆ ಹೊಟ್ಟೆ ಸವರ್ಕೊಳ್ತಾ ವಾಕ್ ಮಾಡಿದ್ರೆ ಒಳ್ಳೆಯದು. ಸಹಜ ಯೋಗ, ಸಹಜ ಯೋಗನ ನಾವು ವಾಕಿಂಗ್ ಅಂತ ಕರಿತೀವಿ. ಆ ಒಂದು ಸಹಜ ಯೋಗನ ಮಾಡಿದ್ರೆ ತುಂಬ ಒಳ್ಳೆಯದು. ರಾತ್ರಿ ಊಟದಲ್ಲಿ ಅಂದರೆ ಆದಷ್ಟು ಜೀರ್ಣ ಆಗುವಂತಹ ಕೆಲವೊಂದು ಊಟವನ್ನು ಮಾಡಿದ್ರೆ ತುಂಬ ಶ್ರೇಷ್ಠ, ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ಮತ್ತು ದಿನನಿತ್ಯ ನಾವು ನೀರಿನ ರೂಪದಲ್ಲಿರ್ತಕ್ಕಂಥ ಪದಾರ್ಥಗಳನ್ನ ತೆಗೆದುಕೊಳ್ಳೋದ್ರಿಂದ ಒಳ್ಳೆಯದು. ಅಂದರೆ ಸೊಪ್ಪಿನ ಜ್ಯೂಸು, ಎಳ್ನೀರು, ಮಜ್ಜಿಗೆ, ಗಂಜಿ, ಈ ಥರ ನೀರಿನ ರೂಪದಲ್ಲಿರೋವಂಥದ್ದನ್ನು ಒಳ್ಳೆಯ ಪದಾರ್ಥಗಳನ್ನ ತೆಗೆದುಕೊಳ್ಳೋದ್ರಿಂದ ಒಳ್ಳೆಯದು. ಮತ್ತು ಇನ್ನೊಂದು ಐದನೇ ಪಾಯಿಂಟು, ತಿಂಗಳಿಗೊಮ್ಮೆ ಶೋಧನ ಮಾಡಿ. ಅಂದರೆ ಈಗ ನಮ್ಮ ಕರಳಿನಲ್ಲಿ ಅಕಸ್ಮಾತು ಜೀರ್ಣ ಆಗಿರೋದಿಲ್ಲ, ಪದಾರ್ಥಗಳೆಲ್ಲ ಅಂಟ್ಕೊಂಡಿರುತ್ತೆ, ಅಂಟ್ಕೊಂಡು ಕೆಲವೊಬ್ಬರಿಗೆ ಸಮಸ್ಯೆ ಆಗುವಂಥ ಚಾನ್ಸ್ ಇರುತ್ತೆ. ಹಾಗಾಗಿ ಹಳೆ ಕಾಲದ ಜನರೆಲ್ಲರೂ ಕೂಡ ಅಷ್ಟೇ ಟೀ ಕಾಫಿ ಅಂತೇಳಿ ಮಾಡಿಕೊಟ್ಟೋದಕ್ಕೆ ಹರಳೆಣ್ಣೆಯನ್ನು ಮಿಕ್ಸ್ ಮಾಡಿ ಕೊಡ್ತಾಯಿದ್ರು. ತಿಂಗಳಿಗೆ ಶೋಧ ಮಾಡೋದು ಅಂತ ಅಂದರೆ ಹೊಟ್ಟೆ ಕ್ಲೀನಿಂಗ್ ಮಾಡ್ಕೊಳ್ಳೋ ಅಂಥದ್ದು. ನೆಕ್ಸ್ಟು, ದಿನನಿತ್ಯ ಭಜನೆ ಮಾಡಿ, ಒಳ್ಳೆಯ ವಿಷಯ ಕೇಳಿ, ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ದಿನನಿತ್ಯ ನಾವು ಭಜನೆ ಮಾಡೋದ್ರಿಂದ ನಮ್ಗೆ ಏನೆಲ್ಲ ಉಪಯೋಗ ಇದೆ ಅಂತ ಅಂದರೆ, ಈಗ ನಾವು ಚಪ್ಪಾಳೆ ಹಾಕ್ತೀವಲ್ಲ, ಚಪ್ಪಾಳೆ ಹಾಕುವ ಮುಖಾಂತರವಾಗಿ ಅಕ್ಯುಪ್ರೆಷರ್ ಆಗುತ್ತೆ. ಹಾಗಾಗಿ ಭಜನೆಯನ್ನು ಮಾಡಿ ಅಂತ ಹೇಳ್ತೀನಿ. ಕೆಲವು ಬಾರಿ ನಾವು ಕೆಟ್ಟ ವಿಷಯಗಳನ್ನ ಕೇಳಿದಾಗ ಸಬ್ಕಾನ್ಷಿಯಸ್ಸು ಮೈಂಡು ಕೆಟ್ಟದನ್ನೇ ಆಲೋಚನೆ ಮಾಡೋದು ಜಾಸ್ತಿ, ಮತ್ತು ಕೆಟ್ಟದನ್ನು ತುಂಬ ಅಟ್ರ್ಯಾಕ್ಟ್ ಮಾಡ್ಕೊಳ್ಳೋದು ಜಾಸ್ತಿ. ಹಾಗಾಗಿ ಒಳ್ಳೆಯ ವಿಷಯಗಳನ್ನ ಕೇಳಬೇಕು, ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ಈಗ ಕೆಟ್ಟದ್ದೇನಾದ್ರೂ ಒಂದು ವಿಷಯನ ಕೇಳ್ತೀವಿ ಅಂತ ಅಂದರೆ ಅಲ್ಲಲ್ಲಿಗೆ ಬಿಡೋ ಅಂತಹ ಕೆಲವೊಬ್ಬರು ಮೈಂಡ್ ಇರುತ್ತೆ. ಮತ್ತು ಇನ್ನೂ ಕೆಲವು ಮೈಂಡ್ ಹೆಂಗಿರುತ್ತೆ ಅಂದರೆ ಕೆಟ್ಟದನ್ನು ಕೇಳಿದ ತಕ್ಷಣ ಅದನ್ನೇ ಯೋಚನೆ ಮಾಡ್ತಾರೆ, ನೈಟೆಲ್ಲ ನಿದ್ದೆ ಬರಲ್ಲ, ಅದೇ ಯೋಚನೆಯಲ್ಲೇ ಮುಳುಗಿರ್ತಾರೆ. ಮತ್ತು ಕೆಲವೊಂದು ಟಿ ವಿ ಚಾನಲ್ಗಳಲ್ಲೆಲ್ಲ ಏನೋ ಕೊಲೆ ಮಾಡಿದ್ದಂತೆ, ಅಲ್ಲಿ ಕಳ್ತನ ಮಾಡಿದ್ದು, ಅವ್ರು ಹಾಗೆ ಮಾಡಿದ್ರು ಹೀಗೆ ಮಾಡಿದ್ರು ಅಂಥ ವಿಷಯಗಳನ್ನೆಲ್ಲ ಕೇಳ್ತಾನೆ ಇರ್ತಾರಲ್ಲ, ಅದು ನಮ್ಮ ಜೀವನದಲ್ಲೂ ನೆಕ್ಸ್ಟು ನಡೆಯೋದಕ್ಕೆ ಚಾನ್ಸಸ್ ಇರುತ್ತೆ. ಯಾಕೆ ಅಂತ ಅಂದರೆ ನಾವು ಪ್ರಕೃತಿಗೆ ಒಂದು ಸಂದೇಶ ಕಳಿಸ್ದಂಗಾಗುತ್ತೆ. ಅದನ್ನ ಆ ಥರ ವಿಷಯಗಳನ್ನೆಲ್ಲ ಯಾರು ಜಾಸ್ತಿ ಥಿಂಕ್ ಮಾಡೋದಕ್ಕೆ ಹೋಗಬಾರ್ದು. ಇನ್ನು ಲಾಸ್ಟ್ ಪಾಯಿಂಟ್ ಏನಪ್ಪ ಅಂದರೆ ಅಭ್ಯಂಜನ ಸ್ನಾನವನ್ನು ಮಾಡಬೇಕು, ಧ್ಯಾನವನ್ನು ಮಾಡಬೇಕು. ಮನಸ್ಸಿನ ಸ್ನಾನ ಮಾಡೋದಕ್ಕೆ ಅಂತ ಅಂದರೆ ಧ್ಯಾನ ಮಾಡಿದ್ರೆ ಒಳ್ಳೆಯದು. ಈಗ ಮಾನಸಿಕವಾಗಿ ನಾವು ಸದೃಢತೆಯನ್ನು ಹೊಂದುತ್ತೀವಿ, ಮತ್ತು ಆತ್ಮಶಕ್ತಿಯನ್ನು ಚೆನ್ನಾಗಿಟ್ಕೊತೀವಿ, ನಮ್ಮ ಆತ್ಮಬಲ ಹೆಚ್ಚಾಗುತ್ತೆ. ಹಾಗಾಗಿ ಧ್ಯಾನ ಮಾಡೋದ್ರಿಂದ ಒಳ್ಳೆಯದು. ಅಭ್ಯಂಜನ ಸ್ನಾನ ಅಂದರೆ ನಮ್ಮ ದೇಹಕ್ಕೆ ಎಣ್ಣೆ ಸ್ನಾನವನ್ನು ಮಾಡೋದ್ರಿಂದ ನಮ್ಮ ದೈಹಿಕ ಆರೋಗ್ಯನೂ ಕೂಡ ತುಂಬ ಚೆನ್ನಾಗಿರುತ್ತೆ. ನರನಾಡಿಗಳಲ್ಲಿ ಏನಾದ್ರು ಬ್ಲಾಕೇಜಸ್ ಇತ್ತು ಅಂದರೆ ಅದನ್ನು ಕೂಡ ಓಪನ್ ಆಗುತ್ತೆ, ತುಂಬ ಒಳ್ಳೆಯದು. ಅದರಲ್ಲೂ ಈ ಕೈಮದ್ದು ಹಾಕಿರ್ತಾರಲ್ಲ ಅಂಥ ವ್ಯಕ್ತಿಗಳಿಗಂತೂ ಯಾವುದೂ ಡೈಜೆಷನ್ ಆಗ್ತಿರಲ್ಲ, ಯಾವ ಕಡೆಯೂ ಕೂಡ ಧ್ಯಾಸ ಇರೋದಿಲ್ಲ, ಊಟ ಮಾಡಿದ್ರೆ ಊಟ ಸೇರೋದಿಲ್ಲ, ಈ ಥರದ ಒಂದು ಸುಮಾರು ಸಮಸ್ಯೆಗಳನ್ನ ಅನುಭವಿಸ್ತಿರ್ತಾರೆ. ಕೈಮದ್ದು ನಿವಾರಣೆ ಆದಮೇಲೆ ಈ ಥರದ ಒಂದು ಆಹಾರ ಪದ್ಧತಿ ಕ್ರಮವನ್ನು ಅವರು ರೂಢಿಯಲ್ಲಿಟ್ಕೊಂಡ್ರೆ ಒಳ್ಳೆಯದು. ಬಿಡಪ್ಪ ನಂದು ಕೈಮದ್ದೆಲ್ಲ ನಿವಾರಣೆ ಆಗಿದೆ, ಈಗ ಆರಾಮಾಗಿದ್ದೀನಲ್ಲ ಅಂತೇಳಿ ಏನು ಬೇಕು ಅದನ್ನೇ ತಿನ್ನುವಂಥದ್ದು ಆ ಥರ ಎಲ್ಲ ಮಾಡಿದ್ರೆ ಅದು ಸುಮಾರು ಟೈಮ್ ಬೇಕಾಗುತ್ತೆ ಅವರು ಒಳಗಡೆ ಇರ್ತಕ್ಕಂಥ ಆರ್ಗಾನ್ಸ್ ಎಲ್ಲದನ್ನು ಕೂಡ ಸರಿ ಹೋಗೋದಕ್ಕೆ, ಕೈಮದ್ದು ನಿವಾರಣೆ ಆಗಿದ್ರೂ ಕೂಡ. ಈ ಥರದೊಂದು ಆಹಾರ ಪದ್ಧತಿ ಕ್ರಮವನ್ನು ನಾವು ಅನುಸರಿಸೋದ್ರಿಂದ ನಮಗೆ ಆರೋಗ್ಯ ತುಂಬ ಚೆನ್ನಾಗಿ ಕಾಪಾಡ್ಕೋಬಹುದು. ಮತ್ತು ಈ ಗಂಜಿ ಪೌಡ್ರ್ ಬಗ್ಗೆ ಹೇಳಿದ್ನಲ್ಲ, ಗಂಜಿ ಪೌಡ್ರಲ್ಲಿ ತುಂಬ ಅಂದರೆ ತುಂಬ ಸಖತ್ತು ಪೌಷ್ಟಿಕ ಇದೆ. ಇದನ್ನು ಆ ಟೈಮಲ್ಲೇ ತಗೋಬೇಕು ಅಂತ ಏನಿಲ್ಲ. ಈಗ ಮದ್ದು ತೆಗ್ಸೋವಂಥವ್ರಿಗೆ ನಾನು ಕೆಲವು ಟೈಮಲ್ಲಿ ಗಂಜಿ ಪೌಡ್ರನ್ನ ಕೊಡ್ತೀನಿ. ಈಗ ಮಾಮೂಲಿಯಾಗಿ ನಾವು ಜನ್ರಲಾಗೂ ಕೂಡ ತಗೋಬೋದು. ಒಂದು ವರ್ಷದಿಂದ ನಾಲ್ಕು ವರ್ಷದ ಮಗುವಿಗೆ ಸ್ವಲ್ಪ ಬೆಲ್ಲ ಹಾಕಿ ತಗೊಳ್ಳೋವಂಥದ್ದು, ಮತ್ತು ದೊಡ್ಡವರೆಲ್ಲ ಅದನ್ನು ಉಪ್ಪು ಹಾಕಿ ಗಂಜಿ ಮಾಡಿಕೊಂಡು ಮಾಲ್ಟ್ ಥರ ತಗೊಳ್ಳೋ ಅಂಥದ್ದು, ಹೀಗೆಲ್ಲ ಮಾಡ್ಬೋದು. ಚಿಕ್ಕ ಮಗುವಿನಿಂದ ಹಿಡಿದು ದೊಡ್ಡೋರ್ವರ್ಗು ಕೂಡ ಈ ಗಂಜಿ ಪೌಡ್ರನ್ನ ತಗೋಬೋದು. ತುಂಬ ಹೆಲ್ತ್ ಬೆನಿಫಿಟ್ ಇದೆ.